ಮಗ ಪೆದ್ದಿ ಹೋದ್ಲು ಅದೇನೋ ಕಣೆ, ಅವನು ಅದೇನೇನು ಗುಯ್ಯ ಗುಯ್ಯ ಅಂತಿದ್ದ, ಅದೇನೋ ಅಣ್ಣ ಹೇಳಿದ್ ಕೇಳಿಸ್ಲಿಲ್ಲ ನನಗೆ. ಅವಳು ಮೈ ತುಂಬ ಒಡವೆ ಹಾಕೊಂಡು ಅದೇನೋ ಓದ್ಲಪ್ಪ, ಎಲ್ಲ ಹೋಗವಳೆ. ಅವಳು ಗಂಡ ಮನೆ ಬರಟ ಮಾಡಾಳ, ಇವನು ಬುದ್ಧಿ ಇಲ್ಲ. ಹೋಗ ಅವಳನ್ನ ಕರ್ಕೊ ಓಡೋಗಲ್ಲ ಪೆದ್ ಮುಂಡೆಯ. ಇನ್ನು ಯಾರು ಇರ್ತಿಲ್ವ ದೇಶದ ಮೇಲೆ ಹೆಣ್ಣು, ಅವಳೇ ಬೇಕಾಗಿತ್ತಾ? ಒಡವೆ ಹಾಕೊಂಡಿದ್ಲು ಹಂಗ ತಂದಿರ್ಬೇಕನ್ ಮಗ, ಸುಮಾರಾಗಿದ್ವಾ ನೋಡಿಲ್ವೋ ನೀನು? ಕತ್ಕೊಂಡ್ ದೊಡ್ಡ ಸಾರ ಹಾಕಿದ್ಲು, ಕೈ ಎರಡು ಕೈ ತುಂಬಾನು ಬಳೆ ಹಾಕಿದ್ಲು. ಎಲ್ಲ ಇವಳು ಮದುವೆ ಮಾಡ್ಸಿದ್ಲೇನೋ ಅವಳು, ಮದುವೆ ಮಾಡಕ್ಕೆ ಅನ್ಬಿಟ್ಟು ಎಲ್ಲ ಮಾಡ್ಸಿ ಮಡಗಿದ್ಲೇನೋ ಅವ್ರವ್ವ. ಮಾಡ್ಸಕ್ಕಿಲ್ವಾ ಮಾಡ್ಸಕ್ಕಿಲ್ವವ್ವ? ಯಾರಪ್ಪ ಯಾರಪ್ಪ ನೆಟ್ಟಿದ್ದದು? ನಮ್ಮಪ್ಪ ಪೆದ್ದ ಅನ್ಬಿಟ್ಟು ನಮ್ಮ ಅವ್ವ ಅವಳನ್ನ ಬೇಕಾದಾಗ ಒಡವೆ ಮಾಡ್ಸು ವಸ್ತ್ರ ಮಾಡ್ಸ್ಕೊಂಡು ಕರ್ಕ ಬರ್ನಿಲ್ವಾ? ಹಂಗೆ ಮಗ ಪೆದ್ದ ಅನ್ಬಿಟ್ಟು ಸೊಸೆಗೂ ಬೇಕಾದಾಗ ಮಾಡ್ಸವಳೆ, ಬೇಕಾದಂಗೂ ಮಾಡ್ಸವಳೆ ಸೊಸೆಗುವೆ. ಮಗಳಿಗೂ ಮಾಡ್ಸ್ ಮಡಗಿದ್ಲು ಪೆದ್ ಮುಂಡೆ ಅಲ್ವಾ, ಯಾರು ಮಾಡ್ಕೊಂಡವ್ರು ಅಂತ. ಅದಕ್ಕೆ ಹೆಂಗೋ ಹಾಕ ಬಂದಿದ್ದಾಳೆ ಒಡವೆನಾರೇ, ಅದನ್ನಾರು ಹಾಕ ಬಂದವಳ ಬಿಡತ್ತಾಗೆ. ಅದನ್ನ ಹಾಕ ಬರೋಷ್ಟಾರೆ ಬುದ್ಧಿ ಓಡೋದಲ್ಲ. ಎಲ್ಲ ಇವರೇ ಸೋಮ ಹೇಳಿರ್ಬೇಕು ಓಡ್ ಬರ್ಬೇಕಾರೆ ಹಾಕ ಬಾ ಅಂತ. ಅಣ್ಣ ಹೇಳಿರಕ್ಕಿಲ್ಲ ಬಿಡವೆಲ್ಲ ನನ್ವೆ. ಎಲ್ಲ ಅವಳೇ ಹಾಕ ಬಂದಿದ್ದಾಳೇನೋ, ಯಾರು ಹಾಕ ಬರ್ಲಿ. ಒಡವೆ ಗಿಡವೆಲ್ಲ ಬಿಚ್ಚಿಸಿ ಹಚ್ಕೊಡಕ್ ಪೆಟ್ಟಿಗೆಲಿ ಮಡ್ಗಬ, ಆಮೇಲೆ ಹಾಳು ಮಾಡ್ಕೊಂಡಳು. ಯಾವ್ದಾರು ಮದ್ವೆ ಮುಂಜಿದ್ದಾಗ ನಾನು ಹಾಕೊಂಡು ಹೋಯ್ತೀನಿ. ಇನ್ನೇನು ಆ ಪೆದ್ದಿ ಎಲ್ಲಿ ಹೋಯ್ತಿದ್ಲವ, ಎಲ್ಲಿ ಹೋಯ್ತಿದ್ಲ ಪೆದ್ದಿ? ನಿನ್ಗೆ ಯಾಕ ಸುಮ್ಕಿರು? ಹ್ಞೂ ಕಣವ, ನನ್ಗೆ ಇಸ್ಕೊಡು, ಇಸ್ಕೊಟ್ಟ ಸುಮ್ಕಿರು. ಅವಳನ್ನ ಹಾಕತ್ತಿದ್ಲ, ಅವಳು ಏನಾದ್ರು ತಪ್ಪೆ ತಾಸ್ಕೊಂಡು ಇಲ್ಲಿ ಬೆಳಿಕಂತ ತೊಳ್ಕೊಂಡು ಬಿದ್ದಿರ್ಬೇಕು ಅಷ್ಟೇ. ಹಾಕ್ಬಿಟ್ರೆ ಇನ್ನೇನು ಇನ್ನೆಲ್ಲಿ ಗೊತ್ತಿತ್ತು ಗೂಬೆ ಬಿಡೋದು. ಓ ಇಲ್ಲೇ ಬಂದೋಡಲ್ಲ, ಎಲ್ಲಿದ್ದೆ ಕಂಟ? ಅತ್ತೆ ಇಲ್ಲೇ ಒಳಗಿದೆ ಕಣತೆ, ಮಾತಾಡಿದ್ದೆ ನಾನು ಕೇಳಿಸ್ಕೊಂಡೆ. ನಾವೇನ್ ಮಾತಾಡ್ದು? ನಿನ್ ಬಗ್ಗೆ ಮಾತಾಡಿದ್ವಾ? ನಾವೇನ್ ಮಾತಾಡ್ದು? ಪೆದ್ದಿ ಪೆದ್ದಿ ಅಂದ್ರೆ ನೀನು ಸುಮಾರಾಗಿದೆಯಲ್ಲ, ಕತ್ ಕೇಳಿಸ್ಕೊಂಡ ಏನ್ ಮಾತಾಡ್ದ ನಾವು? ಇವಳ ಬಗ್ಗೆ ಮಾತಾಡಕ್ ಹೋಗಿದ್ದು ಕೇಳಿಸ್ಕೊಂಡೆ ನೀವು ಮಾತಾಡಿದ್ದೆಲ್ಲ ನೀವೇ. ಅವಳು ಪೆದ್ದಿ, ಅವಳಿಗೆ ಏನ್ ಗೊತ್ತಾದದು ಒದ್ವೆ ಎಲ್ಲನೂ ಹಾಕೊಂಡು ಹೋಗುವೆ ತುಮ್ನೀರು ಅಂತ ಅಂತಿದ್ದಲ್ಲ ಅತ್ತೆ. ಹ್ಞೂ ಅಂದೆ. ಏನೀಗ ಏನು ನಿನ್ಗೆ ಎಷ್ಟು ಅಧಿಕಾರ ಇದೋ ಅಷ್ಟೇ ಅಧಿಕಾರ ನನಗೋದೆ. ನೀನು ಹಬ್ಳಿಗೆಲ್ಲ ಅಪ್ಪನಟ್ಟಿ, ಅದು ನನಗೆ ನಿನಗಿಂತ ಮುಂದಾಗ ಅಪ್ಪನಟ್ಟಿ. ಆ ಒಡವೆ ಮೇಲೆ ನಿನಗಿಂತ ನನಗೆ ಹೆಚ್ಚಿಗೆ ಅಧಿಕಾರ ಅದೇ. ಅದ್ನೇನು ಕೇಳಿಸ್ಕೊಳಕ್ ನೀನು ರಾಜನಷ್ಟೇ ಹೇಳ್ತೀನಿ, ಏನು ಎದುರ್ಕ ನಿನ್ ನೋಡ್ಬಿಟ್ಟು ನಂಗೆ ಎದುರ್ಕದ ಹೇಳು. ಗಡ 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 ನೋಡ್ಗನ್ ನಾನು. ಐ ನಡಿ, ಕೇಳಿಸ್ಕೊಂಡು ಏನು ಮಾಡ್ಕೊಳಕ್ಕದು? ನನ್ನ ಮಗನ್ ತಲೆಗೆಸ್ಬಿಟ್ಟು ಪೆದ್ ಪೆದ್ದೆ ಕಟ್ಕೊಂಡು ನೀನು ನನ್ನ ಮಗನ್ ತಲೆಗೆಸ್ಬಿಟ್ಟು ಯಾಕೆ ಬಂದೆ ನೀನು, ಯಾಕೆ ಬಂದೆ ನೀನು ಅಂತ ತರಗು ಒಡವೆಗಳೇ ಮಗಳು ಮದುವೆ ಹೋಗ್ಬೇಕಂತ ಹಾಕೊಂಡು ಹೋಗ್ಲಿ. ಅಯ್ಯೋ ಅತ್ತೆ ಮೊದ್ಲಕ್ಕೆ ಹೇಳಕ್ಕಾಯ್ತಿತ್ತಿಲ್ವಾ ಮತ್ತೆ ತೋಮವ ತಕೊಂಡೋಗಿ ಒದ್ವೆಗೆಲ್ಲ ಕೊಟ್ಬಿಟ್ಟು ಬಂದ್ರೆ ಮಾತ್ರ ನೀನು ಒಟ್ಟಿಗೆ ಸೇರಿಸ್ತೀನಿ, ಇಲ್ಲಾಂದ್ರೆ ಒಟ್ಟಿಗೆ ಸೇರ್ಸಕ್ಕಿಲ್ಲ ಅನ್ಬಿಟ್ಟ. ಅದಕ್ಕೆ ತಕೊಂಡೋಗಿ ಎಲ್ಲಾನು ಕೊಟ್ಬಿಟ್ಟು ಬಂದ್ಬಿಟ್ಟೆ ಅವ್ರ ಮನೆಗೆ. ಏ ಏನ್ ಹೇಳ್ತಾ ನೀನು? ಆ ಸುಳ್ಳು ಹೇಳ್ತಾ ನೀನು. ನೀನು ಒಡವೆ ಹಾಕೋದಿದ್ ನಾನೇ ನೋಡಿ ಮೈ ಮೇಕೆ ಮಡಗಿದಿ ಕೊಡಿಲಿ ಪೆಟ್ಟಿಗೆ ಮಾಡ್ತದೆ ಅವ್ವ. ಎಲ್ಲ ಹಾಕಿಬಿಟ್ಟು ಪೆಟ್ ಪೆಟ್ಟಿಗೆ ಹಾಕೊಂಡು ಕೊಡ್ಲೆ. ನಾನು ನಿಜಕ್ಕೂ ಸುಳ್ಳು ಹೇಳ್ತಾ ಇಲ್ಲ, ನಿಜನೇ ಹೇಳ್ತಾ ಇರೋದು. ಒಡವೆ ಎಲ್ಲಾನು ಬಿಚ್ಚಿ ಕೊಟ್ಬಿಟ್ಟು ಬಂದೆ. ಓ ಸುಳ್ಳು ಹೇಳ್ತಾಳೆ ಕಣವ, ನಾನೇ ನೋಡಿದೀನಿ ಇವ್ಳು ಒಡವೆ ಹಾಕೊಂಡು ಹೋಗಿದ್ದ. ಇಲ್ಲ ಕಣಕ್ಕೆ, ನಿಜವಾಗ್ಲೂ ನಾನು ನಿಜನೇ ಹೇಳ್ತಾ ಇರೋದು. ಯಾಕೆ ಕೊಡಕ್ ಹೋಗಿದೆ ನೀನು? ಯಾಕೆ ಕೊಡಕ್ ಹೋಗಿದೆ? ನಾನೊಂದು ಮಾತು ಕೇಳ್ದ, ಏ ನಿಮ್ದೇ ಹೋಗಿದ್ದದ ಅತ್ತೆ ಅಂತ ನಾನಿಲ್ವಾ? ನೋಡು, ಏನೇ ಕೊಡ್ಲಿ ಏನೇ ಮಾಡ್ಲಿ, ನಾನು ಹೇಳ್ದಂಗೆ ಕೇಳ್ದಂಗೆ ನೀನು ಏನಾರು ಮಾಡಿದ್ರೆ ಮನೆಯಿಂದ ಹಚ್ಚಿ ಕಳ್ಸ್ಬಿಡ್ತೀನಿ ನೋಡು. ಹೋಗು, ಹೋಗ್ಬಿಟ್ಟು ಇಸ್ಕೊಬರ್ಗು ಒಡವೆಗಳ, ಇಲ್ಲಾಂದ್ರೆ ನಿನ್ ಮನೆ ಒಳಗೆ ಸೇರ್ಸಕ್ಕಿಲ್ಲ. ಅತ್ತೆ ನಿಮ್ದು ಅಮ್ಮ ಯಾಕನ್ನತ್ತೆ, ನೀವು ಹೇಳ್ದಂಗೆ ಹೇಳ್ಕೊಂಡಿರ್ತೀನಿ. ಸೋಮಪ್ಪ ನೋಡಿದ್ರೆ ಒಡವೆಗಳು ಕೊಟ್ಬಿಟ್ಟು ಬರೋಗು ಅಂತದೆ, ಅಲ್ಲೋದ್ರೆ ಅವ್ವ ಯಾಕೆ ಬಂದಿದಿ ಹೋಗು ಅಂತ ಬೈದ್ ಕಳಿಸ್ಬಿಟ್ಟು, ನೀನು ಯಾವಾಗಲೂ ನಮ್ಮ ಮನೆ ತಗ ಬರ್ಬೇಡ ನೀನು ಅಂತ. ನೀವು ನೋಡ್ರಿ ಹಿಂಗ್ ಬಂದ್ರೆ ನಾನು ಎಲ್ಗೋಗನತ್ತೆ, ಎಲ್ಗೋಗನೆ ಹೇಳಿ. ಆ ಮಳ್ಳಿ ಹಂಗತ್ರ ಮಳ್ಳಿ ಹಂಗೆ ಸಾಯಿ ಹೋಗಿ ಹೋಗಿ ಬಾವಿ ಬೀಳು. ಎಲ್ಲ ಕಂಡೋಳ ಅದ್ ಗೊತ್ತಿಲ್ಲ, ಹೋಗಿ ಇಸ್ಕೊಬರಗು.
ಸುಶೀಲ, ಏನಂಗೆ ಮಾತಾಡ್ತಾರ ನೀನು? ಅದಕ್ಕೆ ಮರೋದಿಲ್ದಾನೆಯ?
ನಾನೇನ್ ಮಾತಾಡ್ದೆ? ಒಡವೆ ವಸ್ತ್ರ ಬಿಚ್ಕೊಂಡು ಬಂದವಳು ದಡ್ಡ ಪೆದ್ ಮಾಡಿದ್ರಂಗೆ ಬಿಚ್ಕೊಂಡು ಬಂದ್ಬಿಟ್ಟು ನಿನ್ನಕ್ಕೆ ನಿನ್ನೆ ಕೇಳ್ತಾಳ ನೋಡಿಲಿ. ಒಡವೆ ಯಾಕ ಬಂದ್ರೆ ನಾ ಮನೆ ಒಳಗೆ ಕುಡಕಿಲ್ಲ ತಂದ ನೀನು ಹೆಂಗ್ ಸುಳ್ಳು ಕಲ್ತಾಳ ನೋಡು, ಪೆದ್ದಿ ಅಂತೀಯಲ್ಲ, ನಿನ್ ಮೇಲೆ ಹೇಳ್ತಾವಳೆ.
ಏ, ನಾನೇ ಹೇಳಿದ್ದು
ಏನ ನೀನ್ ಹೇಳಿದ್ದು? ಯಾಕ್ಲಾ ಯಾಕೆ ಏನು ಹೆಚ್ಚಾಗಿ ತುಂಬ್ಕ ಕೂತಿದ್ದ ಇಲ್ಲಿ? ನೀನು ಏಕ್ತಿಗೂ ನಿನಗೂ ಬೆಂಕಿಕ ಹೋಗೋ ಮುಂಡೆ ಮಗನೇ, ಇವನೇ ಹೇಳೋದಂತೆ. ಅದಕ್ಕೆ ಅಂಗಡಿ ನೀನು, ಅದಕ್ಕೆ ಅಂಗಡಿ ಅಂತ. ಓ ಹೆಂಗೋ 10 ಎಕರೆ ಜಮೀನ್ ಸಿಗವು, ಹೆಂಗೋ ನಮ್ಮ ಮನೆ ಹೇಳ್ಕೊಟ್ಟಿದ, ಅದಕ್ಕೂ ಕಲ್ಲಾಕ್ತೆ. ತಿರ್ಗಾ ಈಗ ಮೈ ಮೇಲೆ ಹಾಕೊಂಡ್ರೆ ಒಡವೆನು ಕೊಡುವಂತ ಯಾಕಂದ್ರೆ ನೀನು ಎಲ್ಲ ಕೊಟ್ಬಿಟ್ಟು ಬಂದು ನಿಂತ್ಕೊಳ್ಳಕ ಇವ್ ಪೆದ್ ಮುಡೆಯ ಏನು ಇಲ್ದಾನೆ ಕಟ್ಕೊಳ್ಳದ? ಹಾ ಗತ್ ಕಟ್ ಕೂತಿದ್ದೆ ನೀನು.
ಏ ಸುಮ್ ಕೂತ್ಕೋ, ಕಂಡೋರ್ಗೆ ಯಾಕೋ ನಾವು ಆಸೆ ಮಾಡ್ಬೇಕು? 10 ಎಕರೆ ಶಕ್ತಿ ನಾವು ಸಂಪಾದನೆ ಮಾಡ್ಬೇಕು ಹೊರತು ಕಂಡೋರ್ಗೆ ಆಸೆ ಮಾಡ್ಬಾರ್ದು. ಬೇಡ ಬೇಡ, ಒಡವೆ ಓದ್ಕೊಂಡು ಕರ್ಕ ಹುಡುಗ ನೆನ್ಕೊಂಡು ಅತ್ತೆ ಊರ ಊರು ತುಂಬ ಹೇಳ್ಕೊಂಡು ತಿರ್ಗ್ಲಾ. ಸುಮ್ ಕೂತ್ಕೋ, ಯಾವ ಒಡವೆ ಕಟ್ಕೊಂಡು ಏನು ಕಂಡೋರ್ ಮನೆ ಒಡವೆ ನಮ್ಗ್ಯಾಕೆ?
ಕಂಡೋರ್ ಮನೆ ಯಾಕ್ಲ ಕಂಡೋರ್ ಮನೆ ಅದು? ನನ್ಗೆ ಅಧಿಕಾರ ಅದಕ್ಕಲ್ಲ, ನಮ್ಮ ಅಪ್ಪನಟ್ಟಿದ್ದು ಚಿನ್ನ ಒಡವೆ, ನಮ್ಮ ಅಪ್ಪನಟ್ಟಿದ್ದು. ಅವಳೇನು ನಿಮ್ ಬುಂಡತೆ ಏನು ಏನು ಒತ್ಕೊ ಬಂದಿತ್ತಿಲ್ಲ. ನಮ್ಮ ಮನೆ ನಮ್ಮ ಅಪ್ಪನ ಆಸ್ತಿಲಿ ಸಂಪಾದನೆ ಮಾಡಿರೋದು ಅವಳು, ಗೊತ್ತಾ? ಓಹೋ ಎಷ್ಟು ಮಟ್ಟಿಗೆ ಹೇಳ್ತಾ ಇದ್ದಾನೋ ಅಲಕಲ. ಹೆಂಗೋ ಹಾಕ ಬಂದಿರ್ತಾನೆ, ಅವಳನ್ನ ಕೇಳಕ್ ಬಂದಿದ್ಲ, ಬಿಚ್ಕೊಡು ಒಡವೆ ಅನ್ಕೊಂಡು ಕೇಳಿದ್ಲ. ಓ ಅವಳಿಗಂತ ಮಾಡ್ಸಿದವ, ಹೆಂಗೋ ಹಾಕ ಬಂದಿತ್ತಲ್ಲ ಹೆಣ್ಣು, ಯಾಕೆ ನೀನು ಕಳಿಸ್ತೆ ನೀನು ವಾಪಸ್ಸು ಕೊಟ್ಬಿಟ್ಟು ಬರುವಂತ ಕಳಿಸ್ತೆ? ಬದುಕಡ ಬುದ್ಧಿನೇ ಕಲ್ತಿಲ್ವಲ್ಲ ನೀನು, ಅದಕ್ಕೆ ನಮ್ಮ ಪರಿಸ್ಥಿತಿ ಹಿಂಗಿರೋದು ಕಲ.
ಸುಮ್ಮನೆ ಇರವ, ನಿಂಗೆ ಗೊತ್ತಾಕಿಲ್ಲ. ಯಾಕೆ ಬೇಕವ ಕಂಡೋರ್ದು ನಮ್ಗೆ ಯಾಕೆ ಆಸೆ ಮಾಡಬೇಕು? ನನ್ನ ಮೈ ಮೇಲೆ ಮೈಲಿ ಶಕ್ತಿ ಅದೇ, ಮನೇನು ಕೊಡ್ತೀನಿ, ಆಸ್ತಿನೂ ತೆಗಿತೀನಿ, ನಾನು ಹೇಳ್ತೀನಿ ಒಡವೆನೂ ಮಾಡಿಸ್ತೀನಿ, ಸರಿಯಾ? ನೀನು ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ, ಸುಮ್ಮನೆ ಇರೋದು ಕಲಿ.
ಅಣ್ಣ ನಿಂಗೆ ಬುದ್ಧಿ ನಿಂಗೆ ಪುಕ್ಸಟೆ ಬರೋದ್ನ ಎಲ್ಲರೇ ಪುಕ್ಸಟೆ ಬತ್ತಲ್ಲಪ್ಪ ಖುಷಿ ಪಡ್ದಾನೆ ಬಿಟ್ಟು ತಗೊಂಡೋಗಿ ವಾಪಸ್ ಕೊಡೋದಿದ್ಯಾ ನೀನು? ಬುದ್ಧಿದ ನಿಂಗೆ? ನಿನ್ನಂಗಾರು ಉದ್ದಾರಾಗ ಬುದ್ಧಿ ಕಲ್ತಿಲ್ಲ ಬಿಡೋಣ. ಒಡವೆ ಮಾಡ್ಸಕ್ಕದ ನೀನು ಹೇಳ್ತಿಯಲ್ಲ? ಹ್ಞೂ ಮಾಡ್ತಾರೆ ಮಾಡ್ತಾರೆ ಕಂಡ್ ಬಿಡವ. ಏನು ಒಸಿದದ ಆಸ್ತಿ ಬದುಕಟ, ಸತ್ತಾಗ ಉಣಕೊಂದ್ ಕುಂಟೆ ಜಮೀನಿಲ್ಲ, ಹೆಂಗೋ ಸುಮ್ಕಿಲ್ಲ ಇದೆ ಒಂದು ಪಾಯಿ, ಹೆಂಗೋ ಒಂದು 10 ಎಕರೆ ಜಮೀನು ಇಸ್ಕೊಳ್ಳೋದ, ಇಸ್ಕೊಂಡು ಹೆಂಗೋ ಆರಂಭ ಪರಂಭ ಮಾಡ್ಕೊಳ್ಳೋದ ಅಂತ ಅಷ್ಟು ಭಾಗ್ಯ ಅಂತ ಎಷ್ಟು ಹೇಳಿದ್ರು ಕೇಳ್ದನೆಯ. ಯಾವುದು ಗೀರ್ತ ಮಾಡ್ಬಿಟ್ನಲೆ. ಈಗ ಹೊಸಿ ಒಡವೆ ಸಿಕ್ಕಿದೋ ಅವನು ತಗೊಂಡೋಗಿ ವಾಪಸ್ ಕೊಟ್ಬಿಡು ಅಂದ್ಬಿಟ್ನಂತೆ. ಹಿಂಗಾದ್ರೆ ಮನೆ ಉದ್ದಾರ ಆದದ, ಬದುಕ ಬುದ್ಧಿ ಕಲ್ತಿದ್ದೀರಾ ನೀವು? ಪೆದ್ದನೆ ಯಾರು ಕಟ್ಕೊತಿದ್ರು, ಯಾರೆಲ್ಲ ಕಟ್ಕೊತಿದ್ರು? ಬೇಕಾದಂಗೆ ಸಿಗೋದು ಕರ ನಿನಗೆ. 10 ಎಕರೆ 20 ಎಕರೆ ಬರೀ ಅಂದ್ರು ಬರೆಯಳು ಈ ಪರಿಸ್ಥಿತಿಲಿ. ಅಂಥದ್ರಲ್ಲಿ ನೀನು ಹಿಂಗೆ ಕರ್ಕೊಂಡು ಓಡಬಿಟ್ಟೆ. ಹಂಗೆ ಕರ್ಕೊಂಡೋಗಿ ನನ್ಗನ್ನೇ ಮಾಡ್ದೆ, ನನಗಾಸೆ ಇತ್ತಿಲ್ಲ ನನ್ನ ಮಗನ ಮದುವೆ ನೋಡ್ಬೇಕು ಅಂತ, ಅದನ್ನೂ ಇಲ್ದಂಗೆ ಮಾಡ್ದೆ. ಈಗ ನೋಡಿದ್ರೆ ಹಿಂಗೆ ನೆಮ್ಮದಿ ಇಲ್ದಂಗೆ ಮಾಡ್ತಿದ್ದೀನಿ ನೀನು. ಹೇಳಿದ್ನಲ್ಲ ನಾನೇ ಹೇಳಿದ್ನಲ್ಲ, ಅವಳೆ ಹಂಗೂ ಮದುವೆಗೆ ಮುಂಚೆ ಬಸ್ರಾಗಳೇ, ಅವಳೇ ಬಂದು ಕಾಲ್ ಕಟ್ಟಬೇಕು. ಸುಮ್ಕಿಲ್ಲ ತಾಳ್ಮೆ ತಕೋ ಅಂದ್ರೆ ಹೊಸಿ ಬಿಗಿಯಾಗಿರೋದ, ಸುಮ್ಕಿಲ್ಲ ಅಂದ್ರೆ ಹೋಗಿ ಕರ್ಕೊಂಡು ಹೊಂಟೋಗಿದ್ಯಲ್ಲ ನೀನು.
ಸುಮ್ಮ ಬಾಯಿ ಮುಚ್ಚ ಕೂತ್ಕೋ ಬಾ. ನಿನ್ನ ತಮ್ಮನ ಮಗ್ಳು ಕಣವ, ಅವಳೇನು ಬೇರೆ ಹೇಳಲ್ಲ, ಬೇರೆ ಹೇಳಾರು ತಾನೇ. ಒಂದು ಹೆಣ್ಮಕ್ಳು ಅಂದರೆ ಅದಕ್ಕೆ ಗೌರವ ಇಲ್ವಾ? ನಾನು ನಾನು ಆ ಚಿಕ್ಕ ವಯಸ್ಸಿಂದನೂ ಇವಳು ಪ್ರೀತಿಸ್ಲೇ ಇಷ್ಟಪಟ್ಟಿದೆ, ಮದುವೆ ಆದರೆ ಮುದ್ಲಕ್ಷ್ಮಿನೇ ಆಗಬೇಕು ಅಂತಿದೆ. ಅದಕ್ಕೆ ಅದೊಂದು ಕೆಲಸ ಆಯಿತು ಅಷ್ಟು ಬಿಟ್ರೆ ಅವಳಿಗೆ ಮೋಸ ಮಾಡಬೇಕು ಅನ್ನೋದು ಯಾವುದು ಗುರಿ ಇಲ್ಲ ನನಗೆ. ಸುಮ್ಮನೆ ಇದ್ಬಿಡು ನೋಡು, ಅದನ್ನೆಲ್ಲ ಮನ್ಸಲ್ಲಿ ಮಾಡಿಕೊಂಡು ನಾನು ಎರ್ತಿಗೆ ಕಿರುಕುಳ ಕೊಡೋದು ಇದೆಲ್ಲ ಮಾಡಬೇಡಿ ನೀವು.
ಅಯ್ಯೋ ನಾನೇಕಪ್ಪ ನನಗೇನ್ಲ, ನೀವು ಬದುಕಿದ್ರೆ ಎಷ್ಟು ಆಳ್ ಬಿದ್ದೋದ್ರೆಷ್ಟು, ನನ್ನ ಮಾತು ಕೇಳಿಲ್ಲ ಅಂದ್ಮೇಲೆ ನಾವೆಲ್ಲ ಮಾಡಕ್ಕಾದದು.
ಸರಿ ಸರಿ ಆಯಿತು. ಓ ಸಿಯ ಅಡುಗೆ ಗಿಡ್ಗೆ ಕೆಲಸ ಹೇಳ್ಕೊಡು, ಏನು ಗೊತ್ತಿಲ್ಲ ಅವಳಿಗೆ.
ಓಹೋ ಏನು ಗೊತ್ತಿಲ್ದನೆಯೇ, ಏನು ಗೊತ್ತಿಲ್ದಾನೆ ಓಡ್ ಬಂದಿಲ್ಲ ನೀನು ಕುಟೆ. ಎಲ್ಲನೂ ಮಾಡ್ಬೇಕು, ಇನ್ಯಾರು ಮಾಡೋರು? ಹೇಳ್ಕೊಡ್ತಾಳೆ ಹಾಕು ಸುಶೀಲ, ಒಂದು 2 ದಿವಸ ಹೇಳ್ಕೊಡಿ ಹಿಂಗೆ ಮಾಡು ಅಂತ ತಲೆ ಮೇಲೆ ಹೊಡ್ದಿ.
ಏನು ಹಿಂಗೆ ಹೇಳ್ತಿದ್ದಿ ತಲೆ ಮೇಲೆ ಹೊಡ್ದಿ ಅಂತ ಹೊಡೆದ್ಬಿಟ್ಟು ಹೇಳ್ಕೊಟ್ಟಾರ? ಇವಳು ಚೆನ್ನಾಗಿ ಕಲ್ತಿದ್ದಿ ಬಿಡವ. ನೋಡವ, ನೀನು ಯಾವ್ಯಾವ್ದು ಕೋಪ ಮಾಡಿಕೊಂಡು ಪಾಪ ಅವಳ ಮೇಲೆ ತೀರ್ಸಕ್ಕೆ ಹೋಗ್ಬೇಡ ನೀನು, ಹೇಳ್ತೇನೆ ಕೇಳು.
ಓಹೋ ಆಯ್ತು, ಓಲಾ ಓಲಾ, ಅದೇ ಹೇಳಕ್ಕಿಲ್ವಾ, ಮುತ್ಕೊಂಡೋಳು ಬಂದಾಗ ತುತ್ಕೊಟ್ಟೋಳು ಮರಿ ಅಂತ ಹಂಗೆ ಮರ್ತಿದ್ದಿ ಹೋಗಿ ನೀನು ಆಲೆಯ, ನನ್ಗೆ ಗೊತ್ತಿಲ್ವಾ? ಈಗಲೇ ನೋಡು, ಮದುವೆಯಾಗಿ 3 ದಿವಸ ಆಗಿಲ್ಲ, ಆಲೆ ಹೆಂಡ್ತಿ ಪರ ವಹಿಸ್ಕೊಂಡು ನಿಂತಿದೀಯೇ. ನಮ್ಗೆ ಗೊತ್ತಿಲ್ವಾ ಹೆಂಗ್ ಕಲ್ಸ್ಬೇಕು ಬಿಡ್ಬೇಕು ಅಂತ? ಅದ್ರ ಬಗ್ಗೆ ನೀನ್ ತಲೆಗೆಡ್ಸ್ಕೊಬೇಡ, ನಮ್ಗೆ ಗೊತ್ತು ಕಲ್ಸಕ್ಕೆ. ಹೋಗು ಹೋಗಿ, ಕೆಲಸ ಮಾಡೋಲ್ಲ ಒಳ್ಳೆ ಕೆಲ್ಸಕ್ಕೆ, ಮನೆ ಸಾಮಾನ್ಯ ತರೋಲ್ಲ, ಕೆಲ್ಸಕ್ಕೆ ಹೋಗ್ಬಿಟ್ಟು.
ಆಯ್ತಾಯ್ತು, ಕೆಲ್ಸಕ್ಕೆ ಕೊಟ್ಟು ಬರ್ತೀನಿ ಮುದ್ಲಕ್ಷ್ಮಿ, ನೋಡ್ಕೋ, ಬೈಬೇಡ ನೀನು ನಾನು ಇಲ್ದೋದಾಗ.
ಯಾಕೆ ಓದೋದು? ಸರಿ ಬಿಡೋಣ ನೀನುವೆ, ಏನೋ ಉಂಗೇನು ಮನ್ಸತ್ವ ಇಲ್ವಾ? ಒಳ್ಳೆ ಚೆನ್ನಾಗಂತೀಯ ನೀನುವೆ. ಓಲ ಆಯ್ತು ಕೆಲ್ಸಕ್ಕೆ.
ಸರಿ ಆಯ್ತು, ನಾನು ಹೋಯ್ತೀನಿ, ಅಲ್ಲೇ ಊಟ ಮಾಡ್ಕೊತೀನಿ.
ಹಾ ಹೋಗು ಹೋಗು ಮಗ, ಹೇಳ್ಕೊಡೋ ಕೆಲಸ ಒಳಗೆ. ಏ ಹೋಗು, ಅಲ್ಲಿ ಪಾತ್ರೆ ಗಿತ್ರ ತೊಳೆಗು. ಹೆಂಗ್ ತೊಳೆಯೋದು? ತಟ್ಟೆ ಹಾಕೊಂಡು ತಿಂತಿಯಲ್ಲ ಹಂಗ್ ತೊಳೆಯೋದು ಹೇಳ್ಕೊಡ್ತಾಯಿ. ಇದು ಯಾವ ದರ್ದ್ರ ಮುಡೋದು ಅಂತ ಕಟ್ಕೊಂಡು ಕಣೆ, ನಮ್ಮ ಹೊಟ್ಟೆ ಉರ್ಸ್ ಮಟ್ಟೆ ಕಟ್ಟಕ್ಕೆ. ಮತ್ತೆ ಕಲ್ತ್ಕತೀನಿ, ಬೈಬೇಡಿ ಸುಮ್ನಿರಿ. ಬೈಯಕ್ಕಿಲ್ಲ, ಮುತ್ತಿಕ್ತೀನಿ, ಹೋಗ್ ಕಲಿಯೋಕ್ ಫಸ್ಟ್ ಕೆಲ್ಸವ. ಸರಿ ಆಯ್ತು, ಕಲ್ತ್ಕತೀನಿ ಸುಮ್ನಿರಿ. ಅತ್ತೆ ಕಲ್ಸ್ಕೊಡಿ ಪಾತ್ರೆ ಬೆಳಗದ. ಓಹೋ ಆಗಿಲ್ಲವ, ತಿರ್ಗ ಚೆಂಗ್ಲಾಡ್ಕೊಂಡಿದ್ದ ಚೆಂಗ್ಳು ಮುಡಿಯಂಗೆ ಕೊಲೆ ಕಾಟಿತಿಲ್ವಾ ನೋಡಿಗ ಬೋದ್ರೆ ಸೋಮಪ್ಪನ್ಗೆ ಹೇಳ್ಬಿಡ್ತೀನಿ. ಓ ಬೋದಂಗೆಲ್ಲ ಬೈಸ್ಕೊತಾಳೆ ಅನ್ಕೊಬಿಟ್ಟಿದ್ದೀರೇನೋ. ನೋಡೆ ನೋಡ್ನೆ ನೋಡ್ನೆ ಹಂಗದಳು ಚಾರ್ ಬುಕ್ಕಿ ರೋ ಮುಡೆ ನಂಗೆ ಕಣೆ. ನಮ್ಮ ಒಂದ್ ಸುದ್ದಿ ಮಾತಾಡಿದ್ರೆ ಅಷ್ಟೇ, ಆಮೇಲೆ ನಾನ್ ಸುಮ್ಮನೆ ಇರಕ್ಕಿಲ್ಲ. ಓ ಏನು ಏನ್ ಪರವಾಗಿಲ್ವಲ್ಲ, ಏನ್ ರಾಗಿ ಹೇಳ್ತಾ ಇದ್ದಿ? ಮಾತಾಡ್ತೀನಿ ಕಣೆ, ಏನೇ ಮಾಡ್ಕಡಿ? ಸೋಮಪ್ಪಂಗೆ ಹೇಳ್ತೀನಿ ಸುಮ್ನಿರಿ. ಅಯ್ಯಯ್ಯೋ ನಡಿ ನಡಿ ಮಾ ನಡಿ ಬಂಗ್ವ ಒಣೆ ಮಗ ಒಣೆ ಯಾಕೊಣೆ ಪತ್ರಿಕೆ ಬೆಳಗದ ಕಲ್ಸ್ನೆ ಅವಸಿಯ. ನಡಿ ಪಾತ್ರೆ ತುಂಬ್ಕೊಂಡು ಕೆರೆಗೆ ಹೋಗಿ ಬೆಳಿಕ ಬರೋದಲ್ಲೇ. ಕೆರೆಗ ಇನ್ನೇನು ಮನೆ ತಗ ಬೆಳಗಾರ, ನಡಿ ಕೆರೆಗೆ ಹೋಗದ. ಏನೇ ಕೆರೆಗೆ ಏನ್ ಮಾಡಕ್ಕೆ, ಇಲ್ಲೇ ಚೌಗಲ್ಲಿ ನೀರು ಮಡಿಕೊಂಡು ಬೆಳಿಕಳೆ, ಕೆರೆಗೆ ಬೇರೆ ಹೋಗುವೆ. ಅವ್ವ ಸುಮ್ ಕೂತ್ಕೋ, ಹೋಗಿ ಕೆರೆಗೆ ಹೋಗಿ ಬೆಳಿಕ ಬರ್ತೀನಿ. ಇರೋದ್ ನಾಲ್ಕು ಪಾತ್ರೆಗೆ ಅಲ್ಲಿ ಬರ ಕೆರೆಗೆ ಬೇರೆ ಓದ್ಕೋದಿಯಾ ಬೆಳಿಕೋ. ನೋಡಿದ್ರೆ ನನಕ್ಕಿಲ್ಲ ನೋಡು, ಆಲೆ ಮದುವೆಗೆ ನೆನೆ ದಿವಸ ಬಂದೋಳೆ, ಆಲೆಯ ವೆಂಗಿನ ಶಿಕ್ಷೆ ಕೊಡ್ತಾರೆ ಅನ್ಕೊಳಕಿಲ್ವಾ? ಮಾಡ್ಕೊ ಸುಮ್ಮನಿಲ್ಲೇ, ಕೆರೆಗೆ ಬೇರೆ ಹೋಗುವೆ. ಅದೇನು ಕೆರೆ ಕೆರೆ ಅಂದಿಯೇ, ದೇರಿದ ಕಣ ಕೆರೆಲಿ ಬೆಳಿಕ ಬರೋಣಪ್ಪ, ಕೆರೆ ಕರ್ಕೊಂಡೋಗಿ ಬೇಡಕಣ ಇಲ್ಲೇ ಬೆಳಿಕೋ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.